ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಭರ್ಜರಿ ಗುಡ್ ನ್ಯೂಸ್ ಅಂದರೆ ತುಂಬ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅದೇನಪ್ಪ ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ, ಇಷ್ಟು ದಿನ ಏನು ಕಾಯ್ತಾ ಇದ್ರಿ Gruhalakshmi ಅಮೌಂಟು 4000 ರೂಪಾಯಿನ, ಅದು ಮೊನ್ನೆ 7ನೇ ತಾರೀಕಿನಿಂದಲೇ ಜಮಾ ಆಗುವಂಥ ಒಂದು ಕಾರ್ಯ ನಡೀತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. 7ನೇ ತಾರೀಕು 8, 9 ತಾರೀಕಿನಷ್ಟೊತ್ತಿಗೆ ತುಂಬ ಒಂದು ಮಹಿಳೆಯರಿಗೆ ಜಮಾ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದರಲ್ಲೂ ನನಗೆ ಒಂದು ಪ್ರೂಫ್ ಸಿಕ್ಕಿರೋದು ನಿನ್ನೆ ನೈಟು 9:30 ಗಂಟೆಗೆ ಜಮಾ ಆಗಿರುವಂಥದ್ದು ಸ್ನೇಹಿತರೆ. ಭಾನುವಾರ ಆದರೂ ಕೂಡ ನಮಗೆ Gruhalakshmi ಅಮೌಂಟು ಜಮಾ ಆಗ್ತಾನೇ ಇದೆ ಸ್ನೇಹಿತರೆ. ಕೆಲವೊಬ್ರು ಹೇಳ್ತಾರೆ ಇವತ್ತು ಭಾನುವಾರ ಹೆಂಗೆ ಬರುತ್ತೆ, ಜಮಾ ಆಗುತ್ತೆ, ನಿಮಗೆ ವೀಡಿಯೋ ಮಾಡ್ತಿರಲ್ಲ ಅಂತಂದ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಇದು ಏನಪ್ಪ ಅಂದರೆ Gruhalakshmi ಅಮೌಂಟು ಭಾನುವಾರ ಆದರೂ ಕೂಡ ಜಮಾ ಆಗುತ್ತೆ, ನೈಟ್ ಆದರೂ ಕೂಡ ಜಮಾ ಆಗುತ್ತೆ. ನಿಮಗೆ ವಿತ್ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ನಿನ್ನೆ ನೈಟು 9:30 ಗಂಟೆಗೆ ನನಗೆ ಒಂದು ಮೆಸೇಜ್ ಬರುತ್ತೆ, 2000 ರೂಪಾಯಿ Gruhalakshmi ಅಮೌಂಟು ಜಮಾ ಆಗಿದೆ ಅಂತಂದ್ಬಿಟ್ಟು. ಇಲ್ಲಿ ಏನಪ್ಪ ಅಂತಂದರೆ 4000 ರೂಪಾಯಿನ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿತ್ತು. ಬಟ್ ಇಲ್ಲಿ 2000 ರೂಪಾಯಿ ಅಷ್ಟೇ ಜಮಾ ಮಾಡಿದೆ. ಇನ್ನೂ ಮಿಕ್ಕಿದ 2000 ರೂಪಾಯಿ ಯಾವಾಗ ಜಮಾ ಮಾಡ್ತಾರಪ್ಪ ಅಂತಂದರೆ ಖಂಡಿತವಾಗ್ಲೂ ಅದು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನಿನ್ನೆ ನೈಟು ಮೆಸೇಜ್ ಬಂದಿರುವಂಥದ್ದು ವಿತ್ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿನ್ನೆ ನೈಟು 11 ಅಂದರೆ ಡೇಟ್ ಬಂದು 11 ಆಗಸ್ಟ್ 2024. ನಿನ್ನೆ ನೈಟು 9:30 ಗಂಟೆಗೆ ನನಗೆ ಒಂದು ಮೆಸೇಜ್ ಬರುತ್ತೆ ಗ್ರಾಮೀಣ ಬ್ಯಾಂಕಿನಿಂದ. ನೋಡ್ತಾ ಇರ್ಬೋದು, ಇನ್ನೊಬ್ರು ಕೂಡ ಒಂದು ಪ್ರೂಫ್ ಕೂಡ ಸಮೇತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಿನ್ನೆ ಕೂಡ ಜಮಾ ಆಗಿದೆ ಸ್ನೇಹಿತರೆ. ಇದು ನೋಡ್ತಾ ಇರ್ಬೋದು, 11ನೇ ತಾರೀಕು ಆಗಸ್ಟ್ 8ನೇ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ 2024ರಲ್ಲಿ ಒಂದು ಜಮಾ ಆಗಿರುವಂಥದ್ದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಒಂದು ವಿಡಿಯೋ ಕೂಡ ಯಾದಗಿರಿ ಜಿಲ್ಲೆ ಬಂದಿದೆ ಅಂತಂದ್ಬಿಟ್ಟು ಒಂದು ನನ್ನ ಒಂದು ವಿಡಿಯೋಗೆ ಕಮೆಂಟನ್ನು ಹಾಕಿರುವಂಥದ್ದು ನೋಡ್ತಾ ಇರ್ಬೋದು. ನನಗೆ ಬಂದಿದೆ ಅಂತಂದ್ಬಿಟ್ಟು ಒಂದು ಕಮೆಂಟನ್ನು ಮಾಡಿದ್ದಾರೆ. Thank you so much. ನೋಡ್ತಾ ಇರ್ಬೋದು, ಏನಪ್ಪ ಅಂದರೆ ಇನ್ನು ಜಮಾ ಆಗಿದ್ದವ್ರಿಗೆ ಖುಷಿನೇ, ಓಕೆನಾ? ಬಟ್ ಜಮಾ ಆಗಿಲ್ದವ್ರಿಗೆ ವೇಟ್ ಮಾಡಿ ಅಷ್ಟೇ, ಬಂದೇ ಬರುತ್ತೆ. ಏನಪ್ಪ ಅಂತಂದರೆ 4000 ಜಮಾ ಮಾಡ್ತೀವಿ ಅಂತಂದ್ಬಿಟ್ಟು 2000 ಜಮಾ ಮಾಡಿದ್ರಂತ ಅನ್ಕೋಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ಇನ್ನು ಮಿಕ್ಕಿದ 2000 ರೂಪಾಯಿ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಬಟ್ ಕಾಲಾವಕಾಶ ಬೇಕು. ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಅಂತ ತಿಳಿಸಿದ್ರಪ್ಪ ಅಂತಂದರೆ, 2000 ರೂಪಾಯಿ ಅಂದರೆ ಒಂದೊಂದು ಕಂತು ಜಮಾ ಮಾಡಲಿಕ್ಕೆ ಹತ್ತತ್ರ 15 ದಿನ ಟೈಮ್ ಬೇಕಾಗುತ್ತೆ. ಎಲ್ಲ ಫಲಾನುಭವಿಗಳಿಗೆ ಜಮಾ ಮಾಡಲಿಕ್ಕೆ 15 ದಿನ ಟೈಮ್ ತೊಗೊಳ್ಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ಬೋದು. ಎಲ್ಲ ಫಲಾನುಭವಿಗಳಿಗೆ ಒಂದೇ ದಿನ ಜಮಾ ಆಗಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು ಸ್ನೇಹಿತರೆ. ಇನ್ನು ಮಿಕ್ಕಿದ 2000 ರೂಪಾಯಿ ಜಮಾ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ವೀಕಲ್ಲಿ ಜಮಾ ಆಗುವ ಸಾಧ್ಯತೆಗಳು ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಓಕೆ ಸ್ನೇಹಿತರೆ, ಇಂಥ ಒಂದು ವೀಡಿಯೋಸ್ ಏನಾದರೂ ನಿಮ್ಮ ಮುಂದೆ ಬರಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಂಗೆ ಒಂದು ಲೈಕ್ ಕೊಡೋದ್ರಿಂದ ನಮಗೆ ಖುಷಿ ಆಗುತ್ತೆ. ಇಂಥ ಒಂದು ಒಳ್ಳೊಳ್ಳೆ ಇನ್ಫಾರ್ಮೇಷನ್ನು ನಿಮ್ಮ ಮುಂದೆ ತರಲಿಕ್ಕೆ ನಮಗೆ ಖುಷಿ ಕೂಡ ಆಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾರಿಗೆಲ್ಲ ಇನ್ನು Gruhalakshmi ಹಣ ಬಂದಿಲ್ಲ ಅಂಥವ್ರು ಕೂಡ ಶೇರ್ ಮಾಡಿ, ಖುಷಿ ಆಗುತ್ತೆ, ಅವರು ಕೂಡ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥ ಒಂದು ಒಳ್ಳೆ ಗುಡ್ ನ್ಯೂಸ್ ಸಮೇತ ಮತ್ತೆ ಸಿಗ್ತೀನಿ. Thank you so much. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲನೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you so much ಎಲ್ರಿಗೂ. ಬಾಯ್ ಬಾಯ್.